ನಮಸ್ಕಾರ ರೈತ ಬಂಧುಗಳೇ, ಇಂದಿನ ಪ್ರಮುಖ ಮಾಹಿತಿ ನಿಮಗಾಗಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೆಯ ಕಂತಿನ ಹಣಕ್ಕೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೆಯ ಹಂತದ ಹಣವೀಗ ಬಿಡುಗಡೆಯ ಹಂತದಲ್ಲಿದೆ. ಈಗಾಗಲೇ ಕೆಲವರು ಎರಡು ಸಾವಿರ ರೂಪಾಯಿ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಕೆಲವರಿಗೆ ಆಲ್ರೆಡಿ ಬಂತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಖುಷಿ ಪಡುವಂತಹ ಸುದ್ದಿ ಕೊನೆಗೂ ಕೂಡ ಸಿಕ್ಕಿರುವಂತದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಸರ್ಕಾರದಿಂದ ನೇರವಾಗಿ ಜಮೆ ಆಗ್ತಾ ಇದೆ. ಈ ಒಂದು ವಿಡಿಯೋ ನಿಮಗೆ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಲಿದೆ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನಿಮಗೂ ಕೂಡ ಹಣ ಬಂತ, ಯಾವ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಮತ್ತು ಇಲ್ಲಿ ಸರ್ಕಾರದಿಂದ ನಿಜವಾಗಿಯೂ ಕೂಡ ಏನಾಗಿದೆ ಎಲ್ಲವನ್ನು ಕೂಡ ವಿವರವಾಗಿ ಹೇಳ್ತೀವಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಡಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣವನ್ನ ನೀಡಲಾಗುತ್ತದೆ. ಇದನ್ನು ಮೂರು ಹಂತಗಳಲ್ಲಿ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಈ ರೀತಿಯಾಗಿ ನಿಮ್ಗೆ ಮೂರು ಹಂತದಲ್ಲಿ ಆರು ಸಾವಿರ ರೂಪಾಯಿ ಹಣವನ್ನ ರೈತರ ಖಾತೆಗಳಿಗೆ ವರ್ಗಾವಣೆ ಮಾಡಲಾಗುತ್ತದೆ. ವರ್ಷದಲ್ಲಿ ಆರು ಸಾವಿರ ರೂಪಾಯಿ ಹಣ ನಿಮ್ಗೆ ಸಿಗುತ್ತೆ. ಈ ಒಂದು ಯೋಜನೆಗೆ ಅರ್ಹತೆಯಾದ್ರೆ ರೈತರು ತಮ್ಮ ಬ್ಯಾಂಕ್ ಖಾತೆ ಮೂಲಕ ಆರು ಸಾವಿರ ರೂಪಾಯಿ ಹಣವನ್ನ ಪಡ್ಕೊಳ್ತಾರೆ. ವೀಕ್ಷಕರೇ ನೋಡಿ, ಈ ಒಂದು ವಿಡಿಯೋ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ಕೊನೆವರೆಗೂ ನೋಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ. ನೋಡಿ, ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಡಿಸ್ಟರ್ಬ್ ಇರುವಂತಹ ಮತ್ತು ಬೇಡದಿರುವಂತಹ ವಿಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಪಟ್ಟಿರ್ತವೆ. ನಿಮ್ಮ ಶ್ರಮಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ನೀಡಿ. ನೋಡಿ, ಇಪ್ಪತ್ತನೆಯ ಹಂತದ ಸ್ಥಿತಿ. ಈಗ ಇಪ್ಪತ್ತನೆಯ ಕಂತು ಬಿಡುಗಡೆ ಆಗ್ತಿರುವಂತಹ ಒಂದು ಸಮಯ. ಕೆಲವು ರೈತರಿಗೆ ಜುಲೈ ಇಪ್ಪತ್ತರಿಂದಲೇ ಎರಡು ಸಾವಿರ ರೂಪಾಯಿ ಹಣ ಬಂದಿರೋದು ಇಲ್ಲಿ ಹೊಸ ಸುದ್ದಿಯಾಗಿದೆ. ಹೌದು, ನೀವು ಎಷ್ಟೋ ಜನರು ಹೇಳ್ಬಹುದು ಹಣ ಇನ್ನೂ ಕೂಡ ಜಮೆ ಆಗ್ತಾ ಇಲ್ಲ ಅಂತ. ಆದ್ರೆ ಜುಲೈ ಇಪ್ಪತ್ತು ಅಂದ್ರೆ ನಿನ್ನೆಯಿಂದನೂ ಕೂಡ ಪಿಎಂ ಕಿಸಾನ್ ಯೋಜನೆಯ ಹಣ ಕೆಲ ರೈತರ ಖಾತೆಗಳಿಗೆ ವರ್ಗಾವಣೆ ಆಗ್ತಾ ಇದೆ. ಮತ್ತು ಹಲವರಿಗೆ ಇನ್ನೂ ಹಣ ಬಾರದಿದ್ದರೆ ಒಂದು ಪಾವತಿಗೆ ತಪಾಸಣೆ ನಡೆಸುತ್ತಿರುವುದು ಕಡ್ಡಾಯವಾಗಿರುತ್ತೆ. ಮತ್ತು ಹೆಚ್ಚು ನೋಡುವವರು ಈಗ ನಾಲ್ಕು ಸಾವಿರದವರೆಗೂ ಕೂಡ ಹಣವನ್ನ ಇಲ್ಲಿ ಪಾವತಿಗಾಗಿ ನಿರೀಕ್ಷಿಸುತ್ತಿದ್ದಾರೆ. ಅಂದ್ರೆ ಪೆಂಡಿಂಗ್ ಹಣವನ್ನು ಸೇರ್ಬಿಟ್ಟು ಈ ಬಾರಿ ಯಾರಿಗೆ ಪೆಂಡಿಂಗ್ ಹಣ ಬಂದಿದ್ದಿಲ್ಲ ಅಂತವರಿಗೆ ಈ ಬಾರಿ ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬಂದು ಕ್ರೆಡಿಟ್ ಆಗಲಿದೆ. ಇಲ್ಲಿ ನೋಡಿ, ಇ ಕೆ ವೈ ಸಿ ಮಾಡಿಲ್ಲ ಅಂದ್ರೆ, ಎರಡನೇದಾಗಿ ಬ್ಯಾಂಕ್ ಖಾತೆ ಎಡವಿದ್ದು ಅಥವಾ ಲಿಂಕ್ ಆಗದೇ ಇದ್ರೆ, ಮತ್ತು ಇಲ್ಲಿ ಪುರಸ್ಕೃತ ದಾಖಲಾತಿ ಸರಿಯಾಗಿಲ್ಲ ಅಂದ್ರೆ, ಮತ್ತು ಬ್ಯಾಂಕ್ ಖಾತೆ ಆಕ್ಟಿವ್ ಆಗಿ ಇಲ್ಲ ಅಂದ್ರೆ, ಹಾಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಥವಾ ನಿಮ್ಮ ಒಂದು ಬ್ಯಾಂಕಿಗೆ ಎರಡೂ ಒಂದು ಹೆಸರುಗಳು ಒಂದೇ ತರ ಇಲ್ಲ ಅಂದ್ರೆ. ಮತ್ತು ಇನ್ನೊಂದು N P C I national payment ಅಂತ ಹೇಳ್ತಾರೆ. ಇದನ್ನ ಪ್ರತಿಯೊಬ್ಬರು ಕೂಡ N P C I link ಮಾಡಿಸೋದು ಕಡ್ಡಾಯವಾಗಿರುತ್ತೆ. ಇದನ್ನ ನೀವು ಮಾಡಿಸಿದ್ದೇ ಕರೆ ಆದ್ರೆ ನಿಮಗೆ ಯಾವುದೇ ರೀತಿ ತಪ್ಪೋದಿಲ್ಲ ನಿಮ್ಮ ಒಂದು ಇಪ್ಪತ್ತನೆಯ ಕಂತಿನ ಹಣ. ಮತ್ತು ನೋಡಿ, ನೀವು ಇವೆಲ್ಲವನ್ನು ಕೂಡ ಇವಿಷ್ಟರಲ್ಲಿ ಯಾವುದಾದ್ರೂ ಒಂದು ಮಿಸ್ ಮಾಡಿದೀರಾ ಅಂದ್ರೂ ಕೂಡ ನಿಮಗೆ ಯಾವುದೇ ಒಂದು ಕಂತು ಕೂಡ ಬರೋದಿಲ್ಲ. ಇಲ್ಲಿ ಸರ್ಕಾರದಿಂದ ನಾಲ್ಕು ಇಂಪಾರ್ಟೆಂಟ್ ಅಪ್ಡೇಟ್ಗಳು ಬಂದಿದ್ದಾವೆ, ತುಂಬಾ ಚಿಕ್ಕ ಚಿಕ್ಕವಿದಾವೆ. ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ವೀಕ್ಷಕರೇ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಈ ಒಂದು ಯೋಜನೆಯ ಹಣದ ಮಾಹಿತಿ ಯಾವಾಗಲೂ ಕೂಡ ಅಧಿಕೃತ ವೆಬ್ಸೈಟ್ಗಳಲ್ಲಿ ನೋಡಿ, ಕೆಳಗಡೆ ಲಿಂಕ್ ಕೊಟ್ಟಿರ್ತಾನೆ, ಚೆಕ್ ಮಾಡ್ಕೋಬಹುದು. ಮತ್ತು ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಸರಿಯಾಗಿದೆಯಾ ಇಲ್ವಾ ಅಂತ ಖಚಿತಪಡಿಸಿಕೊಳ್ಳಿ. ಇದು ಎರಡನೆಯ ಒಂದು ಮಾಹಿತಿ ಸರ್ಕಾರದಿಂದ. ಮತ್ತು ಇಲ್ಲಿ ನೀವು ಅನೇಕ ರೀತಿಯ ಹಣಗಳ ಇವತ್ತು ಬರ್ತವೆ, ನಾಳೆ ಬರ್ತವೆ ಅಂತ ಯಾರಾದ್ರೂ ಹೇಳಿದ್ರೆ ದಯವಿಟ್ಟು ಅಫಿಷಿಯಲ್ ಆಗಿ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಯಾಕಂತಂದ್ರೆ ಹಣ ಕೆಲವರು ಆಲ್ರೆಡಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಕೂಡ ಕೆಲವರು ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವರು ಜೂನ್ ಹದಿನೆಂಟು ಅಥವಾ ಜೂನ್ ಇಪ್ಪತ್ತರಂದೇ ಹಣ ಬಂದ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿಗೆ ಒಂದು ತಿಂಗಳಾಯ್ತು ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬಾ ಅಂತಂದ್ರೆ ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ. ನಾವು ಕೂಡ ತುಂಬಾ ಕಷ್ಟಪಟ್ಟು ರಿಸರ್ಚ್ ಮಾಡಿಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನಿಮಗೆ ಒಂದು ಗುಡ್ ನ್ಯೂಸ್ ಇದೆ. ನೋಡಿ, ಇಲ್ಲಿ ಅಗತ್ಯವಿದ್ದರೆ ಗ್ರಾಮ ಪಂಚಾಯಿತಿ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಸಹಾಯವನ್ನ ಪಡೆಯಿರಿ ಅಂತ ಸರ್ಕಾರ ತಿಳಿಸಲಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ನಿಮಗೆ ಹಣ ಬಂದಿದನ ಇಲ್ವಾ ಅನ್ನೋದು ಯಾವ ರೀತಿ ಚೆಕ್ ಮಾಡಬೇಕು ಅಂತಂದ್ರೆ, ನಾನು ಕೆಳಗಡೆ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇನೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅದ್ರ ಮೇಲೆ ಪ್ರೆಸ್ ಮಾಡಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂತಾ ಇಲ್ವಾ ಅಂತ ಪರಿಶೀಲಿಸಿಕೊಳ್ಬಹುದು. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಬೆನಿಫಿಷರಿ ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಒಂದು ಆಧಾರ್ ನಂಬರ್ ಅಥವಾ ಅಕೌಂಟ್ ನಂಬರ್ ಅಥವಾ ಮೊಬೈಲ್ ನಂಬರ್ ಅನ್ನ ನೀವು ಅಲ್ಲಿ ಹಾಕಿ ಮತ್ತು ಅಲ್ಲಿ ನಿಮ್ಮ ಹಣ ಪಾವತಿ ಆಗಿದೆ ಎಂದು ಯಾವ ದಿನಾಂಕದಲ್ಲಿ ಆಗಿದೆ ಎಂದು ತೋರಿಸುತ್ತೆ. ಇನ್ ಕೇಸ್ ಬಂದಿಲ್ಲ ಅಂತಂದ್ರೆ ಪೆಂಡಿಂಗ್ ಅಂತ ತೋರಿಸುತ್ತೆ. ಹಣ ಸಕ್ಸೀಡ್ ಅಂತಾನೂ ಕೂಡ ಬ- ಬರುತ್ತೆ ಕೆಲವೊಂದ್ಸರಿ, ಆದ್ರೆ ಹಣ ಬಂದಿರೋದಿಲ್ಲ. ಹಣ ಸಕ್ಸೀಡ್ ಅಂತ ಬಂದ್ರೆ ಇನ್ನು ಎರಡು ಅಥವಾ ಒಂದು ದಿನದಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಅರ್ಥ. ಹಾಗಾಗಿ ಒಂದ್ಸರಿ ಚೆಕ್ ಮಾಡಿ. ಮತ್ತು ಮೆಸೇಜ್ ಇನ್ನೊಂದು ರೀತಿಯಾಗಿನೂ ಕೂಡ ನೀವು ಚೆಕ್ ಮಾಡಬಹುದು. ಹೇಗೆಂದ್ರೆ ಮೆಸೇಜ್ ಅಥವಾ ಬ್ಯಾಂಕ್ ಪಾಸ್ಬುಕ್ ಅನ್ನು ನೀವು ಬಳಸ್ಕೊಂಡು ಚೆಕ್ ಮಾಡಬಹುದು. ಕೆಲವೊಮ್ಮೆ ಸರ್ಕಾರದಿಂದ ಮೆಸೇಜ್ ಬರುತ್ತೆ, ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾ ಇದ್ದಾವೆ ಅಂತ. ಮತ್ತು ಇಲ್ಲಿ ಅಲ್ಟರ್ನೇಟಿವ್ ಆಗಿ ನಿಮ್ಮ ಒಂದು ಪಾಸ್ಬುಕ್ ಅನ್ನು ಕೂಡ ನೀವು ನೋಡಿ ಹಣ ಕ್ರೆಡಿಟ್ ಆಗಿದೆನಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗಾದ್ರೆ ಬನ್ನಿ, ನಾನು ನಿಮಗೆ ಗುಡ್ ನ್ಯೂಸ್ ಹೇಳ್ತೇನೆ ಅಂದಿದ್ದೆ ರೈತರೇ. ನೋಡಿ, ಪಿಎಂ ಕಿಸಾನ್ ಯೋಜನೆಯ ಏನು ನಿಮ್ಮ ಖಾತೆಗಳಿಗೆ ಇಪ್ಪತ್ತನೆಯ ಕಂತಿನ ಹಣ ವರ್ಗಾವಣೆ ಆಗಬೇಕಾಗಿತ್ತು, ಅದು ಯಾರ್ಯಾರಿಗೆ ಪೆಂಡಿಂಗ್ ಹಣ ಇತ್ತೋ ಅವರಿಗೆ ಮಾತ್ರ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಯಾವಾಗ ಬರುತ್ತೆ, ಯಾರಿಗೆ ಬರುತ್ತೆ ಅಂತಂದ್ರೆ ನೋಡಿ, ಇದುವರೆಗೂ ಕೂಡ ಒಂದರಿಂದ ಹತ್ತೊಂಬತ್ತನೆಯ ಕಂತಿನ ಹಣವನ್ನ ಪಡೆದುಕೊಂಡಂತಹ ಎಲ್ಲಾ ರೈತರಿಗೂ ಕೂಡ ಇಪ್ಪತ್ತನೆಯ ಕಂತಿನ ಹಣ ನೇರವಾಗಿ ಜಮೆ ಆಗುತ್ತೆ. ಮತ್ತು ಹೊಸದಾಗಿ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಿದಂತಹ ರೈತರಿಗೂ ಕೂಡ ಹಣ ಜಮೆ ಆಗಲಿದೆ. ನೋಡಿ, ಇನ್ನೂ ಎಂಟು ದಿನದ ಒಳಗಾಗಿ, ಹೌದು ವೀಕ್ಷಕರೇ, ಇನ್ನೂ ಕೂಡ ಎಂಟು ದಿನದ ಒಳಗಾಗಿ ನಿಮಗೆ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ಅತಿ ಶೀಘ್ರದಲ್ಲಿನೇ ಜಮೆ ಆಗುತ್ತೆ ಅಂತ ಹೇಳ್ತಾ ಮತ್ತೆ ನಿಮಗೆ ಮತ್ತೊಂದು ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಸಿಗ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ತಗೊಂಡು ಬರ್ತೇನೆ. ದಯವಿಟ್ಟು ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you so much for your watching.